ಹಾಯ್, ನಾನು ಹೋಗ್ತಾ ಇರೋದು ನಮ್ಮನೆ ಪಕ್ಕನೇ ಇರೋ ಸಾಯಿ ಮಂದಿರ್ಗೆ. ಗುರುವಾರ ಗುರುವಾರ ಆದರೆ ನಾನು ತಪ್ಪದೇ ಅಲ್ಲಿಗೆ ಹೋಗೇ ಹೋಗ್ತೀನಿ. ಯಾಕಂದರೆ ತುಂಬ ಚೆನ್ನಾಗಿದೆ ಟೆಂಪಲ್ಲು. ಒಂದು ಅಲ್ಲಿಗೆ ಹೋದರೆ ಏನೋ ಮನಸ್ಸಿಗೆ ಒಂಥರ ನೆಮ್ಮದಿ. ಗುರುವಾರ ಮಧ್ಯಾಹ್ನನೂ ಇರುತ್ತೆ, ಸಂಜೆನೂ ಇರುತ್ತೆ, ಬೆಳಗ್ಗೆ ಮೂರೊತ್ತು ಹೋಗ್ಬೋದು. ತುಂಬ ಸುಂದರವಾಗಿದ್ದೊಂದು ದೇವಸ್ಥಾನ ಇದು. ಇನ್ನು ನಮ್ಮ ಹರ್ಷಣ್ಣನ ಜೊತೆ ನಾನು ಭವಿನೂ ಮೂರು ಜನ ಹೋದ್ವಿ. ನಮ್ಮ ಭವಿ ನಾನು ಹೊರಟೆ ಅಂದರೆ ಸಾಕು, ಅವನು ಬೇಗನೆ ಸ್ನಾನ ಮಾಡಿಕೊಂಡು ಏನು ಸ್ಟೈಲ್ ಮಾಡ್ತಾನೆ ಗೊತ್ತಾ, ಹೀರೋನು ಮಾಡಲ್ಲ ಆ ಥರ ರೆಡಿ ಆಗ್ತಾನೆ. ಬಟ್ಟೆ ಚೂಸ್ ಅವನೇ ಮಾಡ್ಕೋತಾನೆ, ಹೇರ್ ಸ್ಟೈಲ್ ಮಾಡ್ಕೋತಾನೆ, ಬೊಟ್ಟಿಟ್ಕೋತಾನೆ. ಹಾಗೆ ಸಾಯಿ ಮಂದಿರಲ್ಲಿ ಊಟನೂ ಕೊಡ್ತಾರೆ ಮಧ್ಯಾಹ್ನ, ತುಂಬ ಚೆನ್ನಾಗಿರುತ್ತೆ. ಒಂದೊಂದು ವಾರನೂ ಒಂದೊಂದು ಥರ ಊಟ ಕೊಡುತ್ತಾರೆ. ಸ್ವೀಟ್ ಇರುತ್ತೆ, ಪಲ್ಯ ಇರುತ್ತೆ. ಇವತ್ತು ನಾವು ಲೇಟಾಗಿ ಹೋಗಿರೋದ್ರಿಂದ ಏನೂ ಇರಲಿಲ್ಲ, ಅನ್ನ ಸಾಂಬಾರು ಮಾತ್ರ ಇತ್ತು. ಹಾಗೆ ಮಜ್ಜಿಗೆನೂ ಕೊಟ್ಟರು. ನಾವು ಲಾಸ್ಟಿಗೆ ಬರುವಾಗ ಸಾಯಿ ಬಾಬಾನ ಇನ್ನೊಮ್ಮೆ ನೋಡಿಕೊಂಡು, ನನ್ನ ಮಗು ಏನು ಭಕ್ತಿ ಅಂದರೆ ದೇವ್ರ ಮೇಲೆ ತುಂಬಾ ಭಕ್ತಿ ಅವನಿಗೆ. ಹಂಗೇ ನಾವು ಬಟ್ಟೆ ಶಾಪಿಗೆ ಬಂದ್ವಿ. ಶಾಪಿಗೆ ಅಂದರೆ ಪರ್ಚೇಸಿಂಗ್ ಇತ್ತು, ಒಂದು ಫಂಕ್ಷನ್ ಇದೆ ನಮ್ಮನೆ ಭಾನುವಾರ, ಹಾಗಾಗಿ ಪರ್ಚೇಸಿಂಗಿಗೆ ಬಂದ್ವಿ. ಅಲ್ಲಿ ತುಂಬ ಹುಡ್ಕಾಡಿ ಹುಡ್ಕಾಡಿ ನಾನು ಮಾಮೂಲಿ ತಗೊಳ್ಳಲ್ಲಿಗೆ ವಾಪಸ್ ಬಂದ್ವಿ. ಯಾಕಂದರೆ ನಮಗಲ್ಲಿ ಪರ್ಫೆಕ್ಟ್ ಅನಿಸುತ್ತೆ ಏನೇ ತೊಗೊಂಡ್ರು. ಅಲ್ಲಿ ಒಂದು ಟಾಪ್ ತೊಗೊಂಡೆ, ಸ್ಲೀವ್ಲೆಸ್ ಟಾಪು. ಅದಕ್ಕಿನ್ನೂ ಸ್ಲೀವ್ ಅಟ್ಯಾಚ್ ಮಾಡಬೇಕು, ನಾನೇ ಹೊಲಿಯೋದ್ರಿಂದ ಪರವಾಗಿಲ್ಲ. ಇದೊಂದು ತೊಗೊಂಡೆ, ಇದು ಕಲರ್ ನಂಗೆ ಇಷ್ಟನೂ ಆಯಿತು, ಲೆಂತಿಯಾಗಿತ್ತು, ಹಾಗಾಗಿ ಇದೊಂದು ಟಾಪ್ ತೊಗೊಂಡೆ. ಮತ್ತು ಇನ್ನೊಂದು ಸ್ಯಾರಿನೂ ಕೂಡ ತೊಗೊಂಡ್ವಿ, ಪಿಂಕ್ ಕಲರ್ಗೆ ಗ್ರೀನ್ ಬಾರ್ಡ್ರು ಬಂದಿದೆ. ಇದಂತೂ ನನಗೆ ತುಂಬಾ ಇಷ್ಟ ಆಯಿತು. ಪಿಂಕ್ ಕಲರ್ ಸ್ಯಾರಿ ನನ್ನ ಹತ್ರ ತುಂಬಾ ಇದೆ, ಆದರೂ ಕೂಡ ಈ ಕಾಂಬಿನೇಷನ್ ನನಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ಇದೊಂದು ಸ್ಯಾರಿ ತೊಗೊಂಡ್ವಿ. ಅಲ್ಲಿಗೆ ನನ್ನ ಪರ್ಚೇಸಿಂಗ್ ಇವತ್ತು ಮುಗೀತು. ನನ್ನ ವೀಡಿಯೋ ಎಲ್ಲ ಇಷ್ಟ ಆದರೆ ಲೈಕ್ ಮಾಡಿ.